ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ರಾಮಾಯಣ ಮಹಾಭಾರತ ಸ್ಮೃತಿ ಅಂತ, ವೇದ ಶ್ರುತಿ ಮೊದಲು ಪ್ರಾರಂಭ ಆಗ್ತದೆ ಮಾದ್ವಯಂ. ಈ ಮಾದ್ವಯಂ ಅಂತ ಹೇಳಿದ್ರೆ ಒಂದು ಮತ್ಸ್ಯ ಪುರಾಣ, ಇನ್ನೊಂದು ಮಾರ್ಕಾಂಡೇಯ ಪುರಾಣ ಅಂತ ನಿಲ್ಲುವುದು. ನಾಶವೇ ಇಲ್ಲದೆ ಇರುವಂಥ ಆ ತತ್ವದಲ್ಲಿ ನಿಲ್ಲುವುದು. ಮೃತ್ಯೋರ್ಮ ಅಮೃತಂಗಮಯ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಮಾದ್ವಯಂ ಭಾದ್ವಯಂ ಚೈವ ಭ್ರಾತ್ರಯಂ ವಾ ಚತುಷ್ಟಯಂ ಅನಾಪಲಿಂಗ ಕೂಷ್ಕಾನಿ ಪುರಾಣಾನಿ ಪ್ರಚಕ್ಷತೆ. ವಂಶವಾಹಿನಿಗಳ ಮುಖಾಂತರ ಕಾರ್ಯಾಚರಿಸ್ತಾ ಇರುವಂಥ ಈ ನಮ್ಮ ಶರೀರ ಸುಮಾರು 60,000 ವಂಶಜರ ವಂಶವಾಹಿನಿ ನಮ್ಮ ಒಳಗಿದೆ. ಇಂಥ ವಂಶಜರು ನಮ್ಮ ಕ್ರೊಮೋಸೋಮಿನಲ್ಲಿ ಇನ್ಫಾರ್ಮೇಷನ್ ಆಗಿ ಈಗ ಇದ್ದಾರೆ. ಅದಕ್ಕೆ ಅವ್ಯಕ್ತಾನಿ ಆದಿಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ. ಹೀಗೆ ಭಾರತದಲ್ಲಿ ಈಗ ವ್ಯಕ್ತ ಆದೆ. ಹಾಗೆಯೇ ಇಲ್ಲಿಂದ ಮತ್ತೆ ಹೋದರೆ ಮತ್ತೆ ವಂಶವಾಹಿನಿಯ ಮುಖಾಂತರ ಹರಿದುಕೊಂಡು ಹೋಗುದು. ಅವ್ಯಕ್ತಾನಿ ನಿಧನನ್ನೇವ ತತ್ರ ಕಾ ಪರಿದೇವನ ಅಂತ. ಹೀಗೆ ಮತ್ತೆ ಪುನಃ 700-800 ವರ್ಷದ ನಂತರ ಮತ್ತೆ ಪುನಃ ಹುಟ್ಟಿ ಬರಲಿಕ್ಕಿದೆ. ಹೀಗೆ ನಿರಂತರ ಹುಟ್ಟು ಸಾವುಗಳ ಆ ಪ್ರಕ್ರಿಯೆ ಏನಿದೆ, ಇದು ಸೃಷ್ಟಿ ಸ್ಥಿತಿ ಲಯದ ಕ್ರಿಯೆ. ಇನ್ನು ಈ ಸೃಷ್ಟಿ ಸ್ಥಿತಿ ಲಯದ ಯಾವ ಕ್ರಿಯೆ ಇದೆ, ಆ ಕ್ರಿಯೆಯಲ್ಲಿ ನಮ್ಮ ಈ ಶರೀರ ಕಾರ್ಯಾಚರಿಸ್ತಾ ಇದೆ. ಆದ್ದರಿಂದ ಈ ಶರೀರದ ಒಳಗೆ 4 ವೇದಗಳು, ಉಪನಿಷತ್ತುಗಳು, ಹಾಗೆಯೇ 18 ಪುರಾಣಗಳು ಇಲ್ಲಿ ಕಾರ್ಯಾಚರಿಸ್ತಾ ಇದೆ. ಆ ವೇದಗಳೆಲ್ಲವೂ ಆ ವಂಶವಾಹಿನಿಯ ಮಾಹಿತಿಗಳು, ಅದು ಜ್ಞಾನ. ಆ ವಂಶವಾಹಿನಿಯ ಮಾಹಿತಿ ಹೇಗೆ ಜಾಗ್ರತ, ಸ್ವಪ್ನ, ಸುಷುಪ್ತಿ, ತುರಿಯ ಅಂತ 4 ವಿಧದಿಂದ ಕಾರ್ಯಾಚರಿಸ್ತದೆ. ಆ 4 ವಿಧದಿಂದ ಕಾರ್ಯಾಚರಿಸುವುದಕ್ಕೆ ಬ್ರಹ್ಮನಿಗೆ 4 ತಲೆ ಅಂತ, ಈ ಶರೀರಕ್ಕೆ 4 ತಲೆ ಅಂದರೆ ಅದು 4 ಸ್ಥಿತಿಯಲ್ಲಿ ಕಾರ್ಯಾಚರಿಸ್ತಾ ಉಂಟು. ಇನ್ನು ಇದು ಏನು ಕಾರ್ಯಾಚರಿಸ್ತಾ ಇದೆ ಅದರ ಕತೆ ಎಲ್ಲ ಇದರ ಒಳಗೆ ಇದೆ. ಆ ಕತೆ ನಿರಂತರವಾಗಿ ನಡೆಯುವಂಥ ಕತೆ. ಅದಕ್ಕೆ ಅದು ಪುರಾತೀತಿ ಇತಿ ನವಂ.
ಎಷ್ಟು ಹಳೆಯದಾದರೂ ಈಗ ಹೊಸತ್ತು. ಹಾಗೆ ಹುಟ್ಟಿದಂಥ ಈ ಶರೀರದಲ್ಲಿ ಯಾವ ಯಾವ ಪುರಾಣಗಳು ಕಾರ್ಯಾಚರಿಸ್ತಾ ಇದೆ, 18 ಪುರಾಣಗಳು ಯಾವುದು, ಇನ್ನು 18 ಪುರಾಣಗಳನ್ನು ನಮ್ಮ ಋಷಿಮುನಿಗಳೆಲ್ಲ ಯಾವ ರೀತಿ ಜ್ಞಾಪಕದಲ್ಲಿಟ್ಟುಕೊಂಡಿದ್ರು, ಯಾವ ರೀತಿ ಅದನ್ನು ತಿಳಿದುಕೊಂಡಿದ್ರು, ಇನ್ನು ತಮ್ಮ ಶಿಷ್ಯರಿಗೆ ಆ ಮಂತ್ರಗಳ ಮುಖಾಂತರ, ಕತೆಗಳ ಮುಖಾಂತರ ಹೇಗೆ ಆ ಜ್ಞಾನವನ್ನು ಒಂದು ಜನಾಂಗದಿಂದ ಇನ್ನೊಂದು ಜನಾಂಗಕ್ಕೆ, ಒಂದು ಕಾಲದಿಂದ ಇನ್ನೊಂದು ಕಾಲಕ್ಕೆ ಮೌಖಿಕವಾಗಿ ಗುರು ಶಿಷ್ಯ ಪರಂಪರೆಯಲ್ಲಿ ಅದು ಹೇಗೆ ಹರಿದು ಬಂತು. ಹೀಗೆ ವೇದಗಳೆಲ್ಲವೂ ಶ್ರುತಿ, ಅದು ಋಷಿಮುನಿಗಳು ಕೇಳಿದ್ದು. ಹಾಗಾದ್ರೆ ಆ ಋಷಿಮುನಿಗಳು ಎಲ್ಲಿಂದ ಕೇಳಿದ್ರು ಕೇಳಿದರೆ, ನಮ್ಮ 7 ಚಕ್ರಗಳೇ ಇಲ್ಲಿ ಸಪ್ತರ್ಷಿಗಳು. ಆ ಸಪ್ತರ್ಷಿಗಳು ಬ್ರಹ್ಮಾಂಡದಲ್ಲಿ ವ್ಯಾಪಿಸಿದಂಥ ಆ ಸ್ವರಗಳು ಏನಿದೆ, ಅಕ್ಷರಗಳು ಏನಿದೆ, ಅದನ್ನು ಅವರು ಕೇಳಿದ್ರು. ಎಲ್ಲಿಂದ ಕೇಳಿದ್ರು? ನಮಗೆ ಕರ್ಣ ಅಂತ ಹೇಳಿದ್ದು, ಕರ್ಣ ಹೇಳಿದ್ರೆ ಕಿವಿ ಅಂತ, ಆದರೆ ಕರ್ಣ ಹೇಳಿದ್ರೆ ಕಿವಿ ಅಲ್ಲ, ಅದು ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ ಅಂತ. ಲಿಂಗ ಶರೀರದ ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವದ ಮುಖಾಂತರ ಕೇಳಿದ್ರು. ಇನ್ನು ಕೇಳಿದನ್ನು ನಾವು ಎಲ್ಲಿಂದ ನೋಡಬೇಕು? ಪಶ್ಯಂತಿ ಯಂ ಯೋಗಿನೋ ಯೋಗಿ ಹೃದಯಾನಗಮ್ಯಂ. ಇನ್ನು ಎದೆಯ ಮಧ್ಯಭಾಗದಿಂದ ಅವ ನೋಡಬೇಕು. ಯಾಕಂದರೆ ಅಕ್ಷರದಲ್ಲಿಯೂ ಪರದಲ್ಲಿರುವಂಥ ಯಾವ ಅಕ್ಷರಗಳುಂಟು ಅದು ಪಶ್ಯಂತಿ ಅಂತಾಗುವುದು ಎದೆಯ ಮಧ್ಯದಲ್ಲಿ, ಮಧ್ಯಮ ಅಂತ ಗಂಟಲಲ್ಲಿ. ಇನ್ನು ಯಾವ ಅಕ್ಷರಗಳು ಬಾಯಿಂದ ಹೊರಗೆ ಬರ್ತದೆ ಇದು ವೈಖರಿ ರೂಪದ ಅಕ್ಷರಗಳು. ಹಾಗೆಯೇ ಈ 4 ವೇದಗಳನ್ನು, ವೇದಾಂಗಗಳನ್ನು, ಉಪನಿಷತ್ತುಗಳನ್ನೆಲ್ಲ ಕಲಿತ ನಂತರ ಯಾವ ಪುರಾಣ ನಮ್ಮ ಸ್ಮೃತಿಯಲ್ಲಿ ಬರ್ತದೆ ಅಂದರೆ ನಮಗೆ ಗೊತ್ತಾಗ್ತದೆ ಇದರೊಳಗೆ ಏನೇನು ಕಾರ್ಯಾಚರಿಸ್ತಾ ಉಂಟು. ಅದಕ್ಕೆ ರಾಮಾಯಣ, ಮಹಾಭಾರತ ಸ್ಮೃತಿ ಅಂತ, ವೇದ ಶ್ರುತಿ. ಹೀಗೆ ಆ ಪುರಾಣ ಅಂತ ಯಾವುದು ನಮ್ಮೊಳಗೆ ಕಾರ್ಯಾಚರಿಸ್ತಾ ಇದೆ ಅಂತ ಪುರಾಣದಲ್ಲಿ ಮೊದಲು ಪ್ರಾರಂಭ ಆಗ್ತದೆ ಮಾದ್ವಯಂ. ಈ ಮಾದ್ವಯಂ ಅಂತ ಹೇಳಿದ್ರೆ ಒಂದು ಮತ್ಸ್ಯ ಪುರಾಣ, ಇನ್ನೊಂದು ಮಾರ್ಕಾಂಡೇಯ ಪುರಾಣ ಅಂತ. ಮತ್ಸ್ಯ ಪುರಾಣ ಅಂತ ಹೇಳಿದ್ರೆ, ಮತ್ಸ್ಯ ಪುರಾಣ ಅಂತ ಲಯವಾದ ವೇದವನ್ನು ಮತ್ತೆ ಪುನಃ ಪಡೆಯಲಿಕ್ಕೋಸ್ಕರ ವಿಷ್ಣು ಮತ್ಸ್ಯಾವತಾರವನ್ನು ಧರಿಸಿ ಬಂದ. ಹೀಗೆ ಒಂದು ಮಗು ತಾಯಿಯ ಗರ್ಭದಲ್ಲಿ 9 ತಿಂಗಳು 10 ದಿನ ಏನು ಬೆಳೀತದೆ ಅದು ಮತ್ಸ್ಯಾವತಾರದ ಸ್ಥಿತಿ. ಮೀನು ಹೇಗೆ ನೀರಿನಲ್ಲಿ ಬೆಳೀತದೋ ಅದೇ ರೀತಿ ಇಲ್ಲಿ ಒಂದು ಮಗು ಗರ್ಭಚೀಲದಲ್ಲಿ ನೀರಲ್ಲೇ ಬೆಳೆಯುವುದು. ಇನ್ನು ಸಮುದ್ರದ ನೀರಿನಲ್ಲಿ ಏನೇನು ಲವಣಾಂಶಗಳಿದೆ ಅಷ್ಟೇ ಪ್ರಮಾಣದ ಲವಣಾಂಶ ಗರ್ಭಚೀಲದಲ್ಲಿರುವಂಥ ನೀರಲ್ಲಿ ಇದೆ. ಇದು ಇಲ್ಲಿ ಮತ್ಸ್ಯ ಪುರಾಣ. ಹಾಗೆಯೇ ಹುಟ್ಟಿದಂಥ ಮಗು ಮತ್ತೆ ಬೆಳೆಯುತ್ತಾ ಬೆಳೆಯುತ್ತಾ ಜ್ಞಾನವನ್ನೆಲ್ಲ ಸಂಪಾದಿಸ್ತಾನೆ. ಅವನಿಗೆ 16 ವರ್ಷ ಆಗುವಾಗ, ಯಾಕಂದರೆ 12 ವರ್ಷಕ್ಕೆ ಪ್ರಾರಂಭ ಆಗ್ತದೆ ಲಿಂಗ ಶರೀರದ ಕ್ರಿಯೆಯೆಲ್ಲ, ಅದನ್ನು ಗ್ರಹಿಸುವ ಕ್ರಿಯೆ. ಈ 16 ಆಗಿ 17 ಆಗುವ ಹೊತ್ತಿಗೆ ದೇಹ ಭಾವವನ್ನು ಬಿಟ್ಟು ನಿಲ್ಲುವಂಥ ಒಂದು ಸ್ಥಿತಿ ಇದೆ. ಈ ದೇಹ ಭಾವವನ್ನು ಬಿಟ್ಟು ನಿಲ್ಲುವುದಂತ ಹೇಳಿದರೆ ಎಚ್ಚರದಲ್ಲಿರುವಂಥ ನಾನು ಇಲ್ಲ, ಇನ್ನಿಲ್ಲಿ ಲಿಂಗ ಶರೀರ ಅಂತ ಏನಿದೆ ಅದು ಮಾತ್ರ ಇದೆ. ಇನ್ನು ಆ ಲಿಂಗವೇ ನಾನಾಗಿ ನಿಲ್ಲುವುದು, ಅಂದರೆ ಚಿರಂಜೀವಿ ತತ್ವದಲ್ಲಿ ನಿಲ್ಲುವುದು, ನಾಶವೇ ಇಲ್ಲದೆ ಇರುವಂಥ ಆ ತತ್ವದಲ್ಲಿ ನಿಲ್ಲುವುದು. ಮೃತ್ಯೋರ್ಮ ಅಮೃತಂಗಮಯ ಅಂದರೆ ಮೃತ್ಯುವನ್ನು ಜಯಿಸಿ ಅಮೃತತ್ವವನ್ನು ಪಡೆಯುವುದು, ಯಾವುದು ನಾಶವೇ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿ ನಿಲ್ಲುವುದು. ಇದನ್ನು ತ್ರಯಂಬಕ ಮಂತ್ರದಲ್ಲಿ ಮೃತ್ಯೋರ್ಮುಕ್ಷೀಯ ಮಾಂ ಮೃತಾತ್ ಅಂತ ಹೇಳಿದರೆ ಈ ಮಾ ಅನ್ನೋದು ಏನುಂಟು ಹೆಚ್ಚು, ಇದು ದೇಹಭಾವ ಬಿಟ್ಟ ನಂತರ ಅಥವಾ ನಾನು ದೇಹ ಬಿಟ್ಟ ನಂತರ ಅದು ಲಿಂಗ ಮಾತ್ರ ಉಳಿತದೆ. ಅಂತ ಲಿಂಗವನ್ನು ನಾವಿಲ್ಲಿ ಭೂತ ಅಂತ ಆರಾಧನೆ ಮಾಡು. ಮಾ ಹೇಳಿದರೆ ನಾನು, ಅರ್ಕ ಹೇಳಿದರೆ ಸೂರ್ಯ ಅಂತ. ಅದಕ್ಕೆ ಗಾಯತ್ರಿ ಮಂತ್ರದಲ್ಲಿ ಸವಿತೃವರೇಣ್ಯಂ, ಸವಿತ ಸೂರ್ಯ ಇಲ್ಲಿ ಹೆರುವುದು ಅಂತ ಅರ್ಕ ಅನ್ನುವಂಥ ಸೂರ್ಯ ಲಿಂಗ ಶರೀರ ಇಲ್ಲಿ ನಮಗೆ. ಅಂಡ ಅಂತೇಳಿ ಅದು ಮೊಟ್ಟೆಯ ಆಕಾರದಲ್ಲಿ ಉಂಟು. ಯಾ ಅಂತೇಳಿದ್ರೆ ಯಾವುದುಂಟು ಅದು ಮಾರ್ಕಾಂಡೆಯ. ಸೊ ಹಾಗೆ ಇಲ್ಲಿ ಎರಡು ತತ್ವ, ಒಂದು ಹುಟ್ಟುವುದು, ಇನ್ನೊಂದು ಸಾಯುವುದು. ಹೇಗೆ ಅಂತ ಹೇಳಿದ್ರೆ ನಾವು ಲಿಂಗ ಶರೀರಿಗಳಾಗುವುದಂತ, ಅಂದರೆ ಚಿರಂಜೀವಿಗಳಾಗುವುದು. ಇಂಥ ಹಲವು ರಹಸ್ಯಗಳನ್ನು ನಾವು ತಿಳಿಲಿಕ್ಕಿದೆ, ಹಲವು ರಹಸ್ಯಗಳನ್ನು ಇನ್ನೂ ಮುಂದೆ ಮುಂದೆ ಕಲೀಲಿಕ್ಕಿದೆ. ಈ ಮತ್ಸ್ಯ ಪುರಾಣ ಮತ್ತು ಮಾರ್ಕಾಂಡೆಯ ಪುರಾಣದ ಬಗ್ಗೆ ಹಿಂದಿನ ಸಂಚಿಕೆಗಳಲ್ಲಿ ವಿಸ್ತಾರವಾಗಿ ತಿಳಿಸಿದ್ದೆಲ್ಲ ಇದೆ. ಇದನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.